ಏನ್ ಮಾಮ್, ಸೂಪರ್ ಆಗಿರೋ ಫಿಗರ್ ಬರ್ತಾವಳೆ.
ಹ್ಞೂ ಮಚ್ಚ, ಸಗತಗಳು ಎತ್ತಾಕೊಂಡು ಹೋಗೋಣ.
ಏಯ್ ಬುಲ್ಬುಲ್, ಒಬ್ಳೇ ಹೋಗ್ತಿದ್ಯಾ? ನಾವು ಬರೋಣ ಜೊತೆಗೆ. ಏಯ್ ಬರ್ರಾ ಮಚ್ಚ, ನಾವು ಹೋಗೋಣ ಲೈ. ಏಯ್ ಚಿನ್ನ, ನಿಂತ್ಕೊಳ್ಳೆ, ಒಬ್ಳೇ ಹೋಗ್ತಿದ್ಯಾ? ಎಲ್ಲಿ ಇಷ್ಟೊಂದು ಅರ್ಜೆಂಟ್ ಹೋಗಿ ಹೋಗ್ತಿದ್ಯಾ?
ಸರ್, ಸುರಕ್ಷಾ ಆ್ಯಪಲ್ಲಿ ವಿದ್ಯಾನಗರದಿಂದ ಎಮರ್ಜೆನ್ಸಿ ಅಲರ್ಟ್ ಬರ್ತಾ ಇದೆ ಸರ್. ನಿಮಗೆ ಲೊಕೇಶನ್ ಕಳಿಸ್ಕೊಟ್ಟಿದ್ದೀವಿ. ಇಮಿಡಿಯೇಟ್ ಲೊಕೇಶನ್ ಹೋಗಿ ಕಂಟ್ರೋಲ್ ರೂಮಿಗೆ ರಿಪೋರ್ಟ್ ಮಾಡಿ.
ಹಲೋ ಅಮ್ಮ, ನಿನ್ನೆ ನಿನ್ನ ಜೊತೆ ಮಾತಾಡಿದ್ಮೇಲೆ ಹೋಗ್ಬೇಕಾದ್ರೆ ಯಾರೋ ಪೋಲಿಗಳು ಹಿಂದೆ ಬಿದ್ಬಿಟ್ರು. ತಕ್ಷಣ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ನನ್ನ ಮೊಬೈಲಲ್ಲಿದ್ದಂತಹ ಸುರಕ್ಷಾ ಆ್ಯಪನ್ನು ಓಪನ್ ಮಾಡಿ SOS ಬಟನ್ನ ಪ್ರೆಸ್ ಮಾಡಿದೆ ಅಮ್ಮ. ಇಮಿಡಿಯೇಟ್ ಪೊಲೀಸ್ನವರು ಲೊಕೇಶನ್ ಟ್ರೇಸ್ ಮಾಡ್ಕೊಂಬಂದು ನನ್ನ ಸೇವ್ ಮಾಡಿದ್ರು ಅಮ್ಮ.
ತುಮಕೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಮತ್ತು ತುಮಕೂರು ಜಿಲ್ಲಾ ಪೊಲೀಸ್ ವತಿಯಿಂದ ಮಹಿಳೆಯರ ಸುರಕ್ಷತೆಗಾಗಿ ಸುರಕ್ಷಾ ಆ್ಯಪ್ ಎಂಬ ಒಂದು ಹೊಸ ಅಪ್ಲಿಕೇಶನ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಸಾರ್ವಜನಿಕರು ಪ್ಲೇಸ್ಟೋರ್ನಲ್ಲಿ ಈ ಸುರಕ್ಷಾ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿರುವ SOS button ಅನ್ನು ತುರ್ತು ಸಂದರ್ಭಗಳಲ್ಲಿ ಪ್ರೆಸ್ ಮಾಡಿದಾಗ ನಾವು ನಿಮ್ಮ ಲೊಕೇಶನ್ ಅನ್ನು ಆಧರಿಸಿ ಪೊಲೀಸರು ನಿಮ್ಮ ಸಹಾಯಕ್ಕಾಗಿ ಧಾವಿಸಿ ಬರಲಿದ್ದಾರೆ. ಸದಾ ನಿಮ್ಮ ಸೇವೆಯಲ್ಲಿ ತುಮಕೂರು ಜಿಲ್ಲಾ ಪೊಲೀಸ್.